Audio Jungle.
Breaking news, Tej Prabhu breaking news.
Congress ಪಕ್ಷವು ವಿವಿಧ ಜನ ಕಲ್ಯಾಣಕಾರಿ, ಜನಹಿತಕ್ಕಾಗಿ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದ ಬಿಜೆಪಿಗೆ ಮೋದಿ ಮಾತ್ರ ಗ್ಯಾರಂಟಿ ಇರುತ್ತಾರೆ. ಕೇಂದ್ರ ಬಿಜೆಪಿ ಸರ್ಕಾರವು ಬರಗಾಲ ಪರಿಹಾರ ಕೊಡುವಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ. ಹಾಗೆಯೇ ಜಿಎಸ್ಟಿ ಹಣ ಕೊಡುವಲ್ಲಿ ಕರ್ನಾಟಕಕ್ಕೆ ತಾರತಮ್ಯ ಮಾಡುತ್ತಾ ಇದೆ ಎಂದು ಮಾಜಿ ಮಂತ್ರಿ ಎ ಬಿ ಪಾಟೀಲ್ ಇವರು ಆರೋಪ ಮಾಡಿದರು. ಸಂಕೇಶ್ವರ ನಗರದಲ್ಲಿ ಗಾಂಧಿ ಚೌಕನಲ್ಲಿ ಕಾಂಗ್ರೆಸ್ ಪಕ್ಷದ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಇವರ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಈ ಪ್ರಚಾರ ಸಭೆಯ ಅಧ್ಯಕ್ಷತೆ ಮಾಜಿ ಸಚಿವ ಎ ಬಿ ಪಾಟೀಲ್ ಇವರು ವಹಿಸಿದ್ದರು. ಮಾಜಿ ಮಂತ್ರಿ ಶಶಿಕಾಂತ್ ನಾಯ್ಕ್, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗೆ, ವಿಕ್ರಮ್ ಕರ್ನಿಂಗ್, ಮುಕ್ತಾರ್ ನದಾಫ್, ಅವಿನಾಶ್ ನಲ್ಲೋಡೆ, ದಿಲೀಪ್ ಹೊಸ್ಮನಿ, ಸುಭಾಷ್ ಕಾಸಾರ್ಕರ್, ಮಹೇಶ್ ಹಟ್ಟಿಹೊಳಿ, ಚಿದಾನಂದ್ ಕರ್ದನವರ್, ರೂಪ್ಸಿಂಗ್ ನಾಯ್ಕ್, ವಿನೋದ್ ನಾಯ್ಕ್, ಪ್ರವೀಣ್ ನೇಸ್ರಿ, ಸುನೀತಾ ಐಹೊಳೆ, ಶೀತಲ್ ಮಠಪತಿ, ದರ್ಬೇಶ್ ಹಜರತ್ ಬಾಯಿ, ಕಾಂಗ್ರೆಸ್ ಕಾರ್ಯಕರ್ತರು, ಲೀಡರ್ಸ್ ಮತ್ತು ನಾಗರಿಕರು, ಮಹಿಳೆಯರು
ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆ, ಧನ್ಯವಾದಗಳು ಸತ್ಕರಣ ನಾಯಕರಿಗೆ. ಇನ್ನು ಮುಂದೆ ಈ ಸ್ವಾಗತವನ್ನ ನಮ್ಮ ಡಾಕ್ಟರ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಸಂಕೇಶ್ವರದ ಆದಿದೇವತೆಯಾದಂಥ ಶ್ರೀ ಶಂಕರಲಿಂಗನ ಮನದಲ್ಲಿ ನೆನೆಯುತ್ತಾ,
ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಪ್ರಚಾರ ಸಭೆಯಲ್ಲಿ ಬಹುಸಂಖ್ಯೆಯಲ್ಲಿ ಕೂಡಿದಂತ ಜನಸಾಗರವೇ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಚಿಕ್ಕೋಡಿ ಲೋಕಸಭೆಯ Congress ಪಕ್ಷದ ಅಧಿಕೃತ ಉಮೇದುವಾರರಾದಂಥ ಪ್ರಿಯಾಂಕಾ ಸತೀಶನ ಜಾರಕಿಹೊಳಿ ಅವರು.
TEJ PRABHU NEWS, Sankeshwar.
ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆ, ಧನ್ಯವಾದಗಳು ಸತ್ಕರಣ ನಾಯಕರಿಗೆ. ಇನ್ನು ಮುಂದೆ ಈ ಸ್ವಾಗತವನ್ನ ನಮ್ಮ ಡಾಕ್ಟರ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಸಂಕೇಶ್ವರದ ಆದಿದೇವತೆಯಾದಂಥ ಶ್ರೀ ಶಂಕರಲಿಂಗನ ಮನದಲ್ಲಿ ನೆನೆಯುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಚಿಕ್ಕೋಡಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಉಮೇದುವಾರರಾದಂಥ ಪ್ರಿಯಾಂಕಾ ಸತೀಶನ ಜಾರಕಿಹೊಳಿ ಅವರು.
ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮೆಲ್ಲರೂ ಬೆಂಬಲ ಬೇಕು ನಮಗೆ. ಇನ್ನಷ್ಟು ಅಭಿವೃದ್ಧಿ ಮಾಡೋಣ, ತಾವೆಲ್ಲರೂ ಕೈ ಜೋಡಿಸಿ ನಮಗೆ ಬೆಂಬಲ ಕೊಡಿ. ಬರುವಂತ ಮೇ ಏಳನೇ ತಾರೀಕಿದೆ, ತಾವೆಲ್ಲರೂ ತಪ್ಪದೆ ಕಾಂಗ್ರೆಸ್ ಪಕ್ಷದ ಗುರುತಿನ ಚಿಹ್ನೆ ಏನಿದೆ ಹಸ್ತಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕು. ಒಬ್ಬ ನಿಮ್ಮ ಮನೆ ಮಗಳಾಗಿ, ಒಬ್ಬ ತಂಗಿಯಾಗಿ ತಾವೆಲ್ಲರೂ ನನಗೆ ಬೆಂಬಲ ಮಾಡಬೇಕು, ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.